ಸೊ ಇಮಿಡಿಯೇಟ್ಲಿ ಬಂದ ಈಗ ಇನ್ನೂ ಯಾರೂ ಬಂದಿಲ್ಲ. ನೋಡೋಣ, ಸ್ವಲ್ಪ ಹೊತ್ತು ಮಾಡೋಣ. ಸೊ ಸಡನ್ ಬಂದಿದ್ದೀನಿ, ಯಾವುದೇ ರೀತಿ ಅಪ್ಡೇಟ್ ಮಾಡಿಲ್ಲ. ಯಾರೋ ಇವಾಗ ಒಬ್ಬರು ಬಂದರು. ಸಡನ್ಲಿ ಬಂದಾಗ ಇದೇ ಕತೆ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡೋಣ. ಒಬ್ಬರು ಮಾತ್ರ ಯಾರೋ ಬಂದಿದ್ದಾರೆ ಅಷ್ಟೇ. ನಾಳೆ ಬರೋದ ಲೈವ್ಗೆ ಅಂತ ಅಂದ್ಕೊಂಡೆ, ಬಟ್ ಇವಾಗ ಬಂದೆ. ಯಾರಿಗೂ ನೋಟಿಫಿಕೇಶನ್ ಹೋಗಿಲ್ಲ ಅನಿಸುತ್ತೆ. ಯಾರ್ದು ಹಾಯ್ ಅಂತ ಬಂತು. ಹಾಯ್, ಹೆಲೋ, ಹೇಗಿದ್ದೀರಾ? ತರ್ಟೀನ್ ಮೆಂಬರ್ಸ್ ಬಂದರು. ಸೊ ಸಡನ್ಲಿ ಲೈವ್ಗೆ ಬಂದುಬಿಟ್ಟಾಗ ಇದೇ ಕತೆ. ಸೊ ಕೆಲವೊಂದು ಸಲ ಕೇಳ್ತಿರ್ತಾರೆ ಲೈವ್ ಬನ್ನಿ ಬನ್ನಿ ಅಂತ, ಅವಾಗ ನಾನು ಬರೋಕ್ಕಾಗಲ್ಲ. Kishore hi, Manish hi. Coffee ಆಯಿತಾ?
Prashanth hi, hello sir. Ananya hi sis ಅಂತ ಕಳಿಸಿದ್ದಾರೆ. ಹೆಲೋ ಸಿಸ್, ಹೇಗಿದ್ದೀರಾ? ಕಾಫಿ ಆಯಿತಾ? ನೈಂಟಿ ಮೆಂಬರ್ಸ್ ಬಂದಿದ್ದಾರೆ. ವಿಜಯ್ ಚಂದ್ರ ಅಂತ ಕಳಿಸಿದ್ದಾರೆ. Hello sir. ಅನನ್ಯ ಸಿಸ್ ಅವರು ಕಾಫಿ ಆಯಿತಾ ಅಂತ ಕಳಿಸಿದ್ದಾರೆ. ನಂದಾಯಿತು, ನಿಮ್ದಾಯ್ತಾ? ನಂಗೆ ಕನ್ನಡ ಮತ್ತು ಇಂಗ್ಲೀಷ್ ಬಿಟ್ಟರೆ ಯಾವುದು ಬರಲ್ಲ. ಯಾವುದ್ಯಾವುದೋ ಭಾಷೆಲಿ ಕಳಿಸ್ತಾ ಇದ್ದೀರಾ, ರಿಯಲಿ I'm sorry. ಬುಜ್ಜ ಅಫಿಷಿಯಲ್ ಅನ್ನೋರು. ಸೊ ಲೈವ್ ಜೊತೆಗೆ ನನ್ನ ಮಗಳು ಬಟ್ಟೆ ಎಲ್ಲ ಮಡ್ಚಿಡ್ತಾ ಇದ್ದೀನಿ, ಎರಡೆರಡು ಕೆಲಸ ಆಗ್ತಾಯಿದೆ. ಸೊ ಅನನ್ಯ ಸಿಸ್ತು ಕಾಫಿ ಐತಂತೆ. ವಿಜಯ್ ಚಂದ್ರ ಕನ್ನಡಿಗ. ಹೌದು, ನಾವು ಕನ್ನಡಿಗರು ಅಂತ ಅನ್ಕೊಳಕ್ಕೇನೆ ಒಂದು ಖುಷಿ ಆಗುತ್ತೆ, ಅನ್ನೋದಕ್ಕೂ ಕೂಡ ಒಂದು ಪ್ರೌಡ್ ಫೀಲ್ ಆಗುತ್ತೆ. ನನಗೆ ನನಗೆ ಬೇರೆ ಭಾಷೆ ಬರಲ್ಲ ಅನ್ನೋ ಗಿಲ್ಟ್ ಫೀಲ್ ಏನೂ ಇಲ್ಲ. ನಂಗೆ ಕನ್ನಡ ತುಂಬ ಚೆನ್ನಾಗೇ ಬರುತ್ತೆ ಅನ್ನೋ ಹೆಮ್ಮೆ ಇದೆ. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I'm stay one month at Mulbagal. Very nice people. Chandu ಮಲ್ಕೊಳ್ತಾ ಪಾಪು? ಚಂದನ ಪಾಪು ಮಲ್ಕೊಳ್ತಾ? ಹ್ಞೂ.
ಸೊ ಹೆಂಗಪ್ಪ ಆಗ್ಬಿಟ್ಟಿದೆ ಅಂತಂದರೆ, ಲೈವ್ ಬನ್ನಿ ಬನ್ನಿ ಅಂತ ಹೇಳ್ತೀರಾ, ನೀವು ಹೇಳೋ ಟೈಮಿಂಗ್ಸ್ಗೆ ನಾನಿರಲ್ಲ, ನಾನು ಬರೋ ಟೈಮಿಂಗ್ಸ್ಗೆ ನಿಮ್ಗೆ ನೋಟಿಫಿಕೇಷನ್ ಬರಲ್ಲ. Are you from? I Mandya. Mandya Mandya ಗೊತ್ತಿದೆ ಅಂದ್ಕೊಳ್ತೀನಿ. ನೀವೇ ಯಾವ ಊರು? ನಮಗೆ ಮಂಡ್ಯ ಅಂತ ಅನ್ನೋಕ್ಕೆ ಒಂದು ಪ್ರೌಡ್ ಫೀಲು. ಸೊ ಕನ್ನಡಿಗರು ಅಂತ ಬಂತು ಅಂತಂದರೆ ಕನ್ನಡ ಜಾಸ್ತಿ ಮಾತಾಡೋದು ಕೂಡ ನಮ್ಮ ಮಂಡ್ಯದಲ್ಲೇ. ಹೈದ್ರಾಬಾದ್. ಕನ್ನಡನ ಇಷ್ಟು ಚೆನ್ನಾಗಿ, ಅಂದರೆ ಕನ್ನಡಿಗ ಅಂತ ಕಳಿಸಿದ್ರೆಲ್ಲ ಖುಷಿ ಆಯಿತು. ಹೈದ್ರಾಬಾದಲ್ಲಿದ್ದು ಕೂಡ ನಮ್ಮ ಕನ್ನಡದ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಟಿದ್ದೀರಲ್ಲ, ತುಂಬಾ ಖುಷಿಯಾಗುತ್ತೆ. ನಾಗರಾಜ್ ಅಣ್ಣನ ರಾಯ್ ಅಂತ ಕಳಿಸಿದ್ದೀರಾ. Hello sir. Coffee ನಂದಾಯಿತು, ನಿಮ್ದಾಯ್ತಾ? ಮತ್ತೆ ಸರ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಲೈಕ್ ಆಗಿದೆ. ಏನು ಲೈಕ್ ಆಗಿದೆ? ಏನು ಮಾಡ್ತಾ ಇದ್ದೀರಾ? ವರ್ಕಾ? ಇವಾಗ ಸದ್ಯಕ್ಕೆ ನನ್ನ ಮಗಳು ಬಟ್ಟೆಲ್ಲನೂ ಮಡಚಿಡ್ತಾ ಇದ್ದೀನಿ. ಲೈವ್ ಬಂದುಬಿಟ್ಟು ಎರಡೆರಡು ಕೆಲಸ ಆಗ್ತಾಯಿದೆ. ಸೊ ಸುಮ್ಮನೆ ಕೂರೋ ಬದಲು ನನ್ನ ಮಗಳು ಬಟ್ಟೆನಾರು ಮಡಚಿಟ್ರೆ ಒಂದು ಕೆಲಸ ಆಗುತ್ತೆ ಅಂದ್ಬಿಟ್ಟು ಬಟ್ಟೆ ಎಲ್ಲನೂ ಮಡಚಿಡ್ತಾ ಇದ್ದೀನಿ. ತೆಲುಗು ರಿಯಲಿ ತೆಲುಗು ಬರಲ್ಲ ಸರ್ ವಿಜಯನವರು. ನನಗೆ ಕನ್ನಡ ಸ್ವಲ್ಪ ಇಂಗ್ಲೀಷ್ ಬಿಟ್ಟರೆ ಸೀರಿಯಸ್ಲಿ ಯಾವ ಭಾಷೆನೂ ಬರಲ್ಲ. ನಾಗೇಶ್ವರ ಹೌದಾ ಅಂತ ಕಳಿಸಿದ್ದಾರೆ. ಹೌದು ಸರ್.
ಒಂಬತ್ತು ನಿಮಿಷ ಆಯ್ತಲ್ಲ ಲೈವ್ ಬಂದು. ಮತ್ತು ಹಾಫ್ ಆನ್ ಅವರ್ ಆದರೂ ಲೈವ್ ಬರಬೇಕಂತ ಬಂದಿದ್ದೀನಿ. ಲಾಸ್ಟ್ ಟೈಮಲ್ಲೆಲ್ಲ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಲೈವ್ ಬರ್ತಾ ಇದ್ದಿದ್ದು. ನಾಗರಾಜ್ ಅವರು ಯಾವ ಊರು ನಿಮ್ಮದು ಅಂತ ಕಳಿಸಿದ್ದೀರಾ ಸರ್? ನಮ್ಮ ಬಂದು ಮಂಡ್ಯ. ಮಂಡ್ಯ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ದು ಯಾವ ಊರು? ಇದು ಫಸ್ಟ್ ಲೈವ್, ಇದು ಫಸ್ಟ್ ಲೈವು. ಇಲ್ಲ ಸರ್, ತುಂಬ ಟೈಮ್ ಬಂದಿದೆ, ಬಟ್ ಲಾಂಗ್ ಟೈಮ್ ಇರ್ತಾ ಇರಲಿಲ್ಲ ಲೈವಲ್ಲಿ, ಹೋಗ್ ಹೋಗ್ಬಿಡ್ತಿದೆ. ಬಟ್ ಈ ಟೈಮು ಇದ್ದೀನಿ. ನಿಮ್ಮದು ಬ್ಯಾಂಗ್ಳೂರಾ? ಬ್ಯಾಂಗ್ಳೂರೆಲ್ಲ ನಮ್ಮ ಕನ್ನಡ ತುಂಬ ಇದೆಯಲ್ಲ, ಆಲ್ಮೋಸ್ಟು ಏಯ್ಟಿ ಪರ್ಸೆಂಟು ನಮ್ಮ ಕನ್ನಡಿಗರೇ ಇರೋದು ಅಂತ ನಾನು ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಅಲ್ಲೇ ಇರು ಬಂದೆ. ಹೌದು. ಸೊ ನಾನು ಆಲೇ ಲೈವ್ಗೆ ಬಂದು ಲೆವೆನ್ ಮಿನಿಟ್ಸ್ ಆಯಿತು. ಒಂದು ten minutes thirty. Okay bye. Okay sir, bye bye. So ನಮ್ಮದು ಕೂಡ ಲೆವೆನ್ ಮಿನಿಟ್ಸ್ ಆಯಿತು, ಒಂದು ಎರಡು ನಿಮಿಷ ಜಾಸ್ತಿ ಯಾರು ಬಂದಿಲ್ಲ. ಲೈವ್ನ ಆಫ್ ಮಾಡ್ಕೊಳ್ತೀನಿ. ಸೊ ಇನ್ನೊಂದ್ಸರಿ ಯಾವಾಗಾದ್ರು ಅಪ್ಡೇಟ್ ಮಾಡಿಬಿಟ್ಟು ಬರ್ತೀನಿ. ಸೊ ಇವಾಗ ನಮ್ಮ ಬೇಬಿ ಕೂಡ ಅಳ್ತಾ ಇದ್ದಾಳೆ, ನಾನು ಕೂಡ ಹೋಗಬೇಕು. ಇನ್ನೊಂದು ಐದು ನಿಮಿಷ ಇದ್ದೋಗೋಣ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಅಳ್ತಾ ಇದ್ದಾಳೆ. ಸೊ ಬಾಯ್ ಬಾಯ್.